ಅಜ್ಜ
ಶ್ರೀ
ಏ ಕಾಲ್ ತೆಗಿ.
ತಗೋ ತಗೋ ಬಾ.
ಸಾಹಿತ್ಯ ಪುಟ್ಟಿ, ಸಾಹಿತ್ಯ ಪುಟ್ಟಿ, ಹಾಯ್ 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 ಸುಂತಕ್ಕ.
ಕೈ ಕಟ್ಕೊಂಡ್ ಒಟ್ಟ ನಾ ಕೇಳ್ಬೇಕಿ ಬರ್ಬೇಕು ಏನು ಹೇಳಿ. ಅಲ್ಲ ಅಲ್ಲ ಅಲ್ಲ.
ಫ್ರೆಂಡ್ಸ ಬರ್ರಿ, ನಾನು ಮತ್ತೆ ಈಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಂತ. ಬರ್ರಿ ಬರ್ರಿ. ಈಗ ಸದ್ಯ ಯಾರು ಬಂದ್ರು ಒಬ್ರೊಬ್ರೆ ಬೀಗ್ರು ಬರಾಕ ಶುರು ಆಗ್ತಾರ. ಇಲ್ಲಿ ಯಾರು ಬಂದಿದ್ದಾರೆ ನೋಡ್ರಿ. ಖುಷಿ, ಸಿಂಧು, ಬಾ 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 ನಾಗರಬಾಯಿ ಬಂದ ನೋಡ್ರಿ. ಇಡೀ ಊರ್ನ ಕರ್ಕೊಂಡ್ ಬಂದಾರೆ ನಿಂದ. ಅಲ್ಲ ರತ್ನ, ಯಾ ಹುಡುಗಿ ಇವು ಮರಿ ನಿನ್ನಿಂದ ಕುರಿ ಮರಿ ಎಲ್ಲೋಡಲ್ಲಿ ದಂಡು ಪಳ್ಳ.
ಬಳಗಿದ್ದ
Hi Sindhu, hi Ratna, hi.
ನಾ ಇದ್ದಲ್ಲ ಬಳಗಿದ್ದಾರ
ಅದ ಅನ್ನಕತ್ತೀನಿ ನಾನು. ದಂಡು ದಂಡು ಪಾಳ್ಯ ಗ್ಯಾಂಗ್ ಬಂದಂಗ ಆಗೈತಿ.
ಬಳಗಿರ್ತೈತಿ. ಅಲ್ಲಿ ಇಷ್ಟು ಬಂದು ಬಳಗ ಕರ್ಕೊಂಡ್ ಬರ್ತಾರ ಯಾರು? ನಾ ಏನ್ ಹೇಳಕತ್ತೀನಿ, ಎಲ್ಲಿ ಹಬ್ಬ ಅಕ್ಕಿ ಇರ್ತಾವ ಅಲ್ಲಿ ಬಳಗ ಇರ್ತಾವ.
ಅಬಾ ಬಾ ಬಾ ಬಾ.
ಆರಾಮ್ ಆಂಟಿ.
ಸರಿ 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 ಸರಿ.
ಅಲ್ಲ, ನೀನ್ ಹಿಂದೆ ಬರಕತ್ತಾವ ನಡಿ, ಆರಾಮದಿಲ್ಲ?
ಅಲ್ಲ ಮಕ್ಕಳನ್ನ ನಿನ್ನ ಕರ್ಕೊಂಬ ಅಂದ್ರ ನಿಮ್ ಊರ್ ದಡ್ಡಿನೂ ಕರ್ಕೊಂಡ್ ಬಂದಿಯಲ್ಲ ಇಲ್ಲಿಗೆ
ಸೀರೆ ನೋಡಿಲ್ಲ, ನನ್ ಸೀರೆ ಕೆಳಗದ್ದು.
ಯಾಕ?
ನಮ್ಮ ರತ್ನ ಬಂದ. ಏ ರತ್ನ, ಈ ಕಡೆ ಕಾಂಪಿಟೇಷನ್ ಈಗ. ಈ ಕಡೆ ಹಾಯ್ ಮಾಡು. ಹಾಯ್
ರತ್ನ ಈ ಕಡೆ ಹಾಯ್ ಮಾಡು.
ಹಾಯ್ ಹಾಯ್.
ಯವ್ವ ನಿಮ್ ನಿಮ್ ದೊಡ್ಡಕ್ಕ ನಿನ್ನ ನೆನ್ಸ ಬಾ.
ಅಲ್ಲ, ಕಮೆಂಟ್ ಹಾಕಿದ್ರು ರತ್ನ ಸಿಸ್ಟರ್ ಮಿಸ್ಸಿಂಗ್ ಅಂತೇಳಿ.
ಗಾಡಿ ಆಡಂಬ.
ಅಲ್ಲ ಸೈತಕ್ಕ, ಸೈತಕ್ಕ, ಅಲ್ಲ ನಿಮ್ ದೊಡ್ಡಕ್ಕ ಸಮಯ ನಿನ್ನ ನೆನ್ಸಿದ್ಲು.
ಬಂದಿಲ್ಲ ನೋಡ್ರಿ. ಎಲ್ಲ ರತ್ನಂದೇ ಹವಾ.
ಯವ್ವ ಇವತ್ ನಮ್ ರತ್ನ ಬಂದ್ರ ನಾಳೆಗ್ ನೆಸಿನಾಗ ಎದ್ ಬ್ಯಾಳಿಗೆ ಹಾಕಕ್ ಬರ್ತಾವ. ನೀವೇನ್ ನೀವ್ ನೀವೇನ್ ಹೇಳಾರ ಮಾಡಾರ?
ಮನಿಗ್ ಬಂದ್ರ ಅಂತಾರಲ್ಲ ಹಂಗ.
ಬಾ ಯಪ್ಪು ಬಾ, ನೀನ್ ಎತ್ಕೋತೀನಿ ಬಾ.
ನೋಡ್ರಿ, ನಮ್ಮ ಅಕ್ಕ ವಿಡಿಯೋ ಸಂಬಂಧ ನೆನ್ಸೆ ಆತ, ನಮ್ ದೊಡ್ಡ ಅಕ್ಕ ಅಡ್ಗಿ ಮಾಡೋ ಸಂಬಂಧ ನೆನ್ಸೆ ಆತ.
ನಾವು ಬಾಯ್ ಅಂಬತ್ತಾಗ ಹೋಗಮ್ಮ ನಾವು.
ಒಟ್ಟವ ಡಿಮೆ ಅಲ್ಲ, ಫಸ್ಟ್ ಬಂದರಿ ಒಟ್ಟ ವ್ಯಾಲ್ಯೂ ಇಲ್ಲ, ಹಿಂದಾಡೆ ಬಂದರ್ಗೆ ವ್ಯಾಲ್ಯೂ. ಅದಕ್ಕ ಸುಂಟಾಕ ನಾನು ಲಾಸ್ಟ್ ಹೋಗುನು, ನಾವೆಲ್ಲ ಅಂದ್ರ welcome ಮಾಡಂತಾರ.
Welcome ಮಾಡ್ಕೊಳಕ್ ಬಾಳ ಮಂದಿ ಇರ್ತಾರಂತೆ.
ಅದೇ ನಶಿನಾಗ ಎದ್ ಬ್ಯಾಳಿಗೆ ಹಾಕ್ತಾರ. ನೀವೇನ ಎದ್ದೆ ಹಾಕಾರ ಮಾಡಾರ ಅಂತ ನಮಗ ಅಕ್ಕ.
ಅಂದ್ರ ನಾವ್ ಹಾಕೊಂಡ್ಬಿಡ್ತೀರಿ.
ಇಷ್ಟು ಜಲ್ದಿನ ಬಂದ್ರ ನಮ್ಮ ಮಾನ ಮರ್ಯಾದೆ ಏನಿರ್ಲಾರಂಗಾತು
ಗ್ರೇಟ್, ಇಷ್ಟು ಗ್ರೇಟ್ ಇನ್ಸರ್ಟ್ ಯಾಕೆ ಮಾಡ್ಸ್ಕೊಳಕ್ ಬೇಕಾಗಿತ್ತು?
ನೋಡಲ್ಲ.
ಬರ್ರಿ ಮನ್ಯಾಗ ಮಾತಾಡೋಣ.
ನಡಿ. ಅಯ್ಯ, ನೀನ್ ಬಳಗ ಹೋತನ?
ನೋಡ ಅಂಗಳದಾಗ ನಿಂದಿರ್ಸಿ ಮಾತಾಡು. ಆ ಅಯ್ಯಯ್ಯೋ, ಸರಿ.
ನಡೆಯವ ಬಂದಾಳ ಒಂದ್ ತಾಸು ಬೀಗ್ತಿ ಈಗ.
ಒಂದ್ ತಾಸ್ ಬೇಕು.
ಬಸ.
ಈಗ ಬಂದಾಳ ಅಂದ್ರ ಒಂದ್ ತಾಸು ಬೀಗ್ತಿ.
ಅಲ್ಲ, ಉಪಚಾರ ಅಯ್ಯರಿ ಎಲ್ಲ. ಅಯ್ಯೋ ಅಯ್ಯೋ,
ಕುಂದ್ರ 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 ಅಂತ ಕುಂದ್ರ.
ನೋಡ,
ಪಿಲ್ಲ ಡ್ರಾಪ್ ಮಾಡ್ತಾನ ಮಂತಾನ ರತ್ನ.
ಕರ್ಕೊಂಡು ಹೋಗ್ ಬಂದನ. ಕುಂದ್ರಲ ಒತ್ತ್ಯಾ?
ಚೋಟು ಚೋಟಿ
ಸಣ್ಣವರಿದ್ದಾಗಿನ ನೆನಪು.
ಚೋಟಿ ನೀನು ಕುಂದ್ರಾಗ.
ಹ್ಮ್.
ಏನಿಲ್ಲ. ಹಾ, ಶಿವಾಜಿ ಮಹಾರಾಜ್ ಕಿ
ಜೈ ಶಿವ. ಏರ್ ದಿಬ್ಬಿಗೆ ಹಾಕಿ ಶಿವಾಜಿ ಮಹಾರಾಜ್ ಕಿ ಜೈ ಅಂದ್ರೆ ಏನ್ ಎತ್ತುತ್ತ?
ಶಿವಾಜಿ ಮಹಾರಾಜನ
ಅಲ್ಲ, ಇನ್ನ ಈ ಕಡೆ ಅಲ್ಲ, ಈ ಕಡೆ ಈ ಕಡೆ ಆಗಿದ್ರೆ ಇಳಿತಿತ್ತದು. ಏರ್ ದಿಬ್ಬಿಗೆ ಹಚ್ಚಿ ಶಿವಾಜಿ ಮಹಾರಾಜ್ ಕಿ ಜೈ ಅಂದ್ರೆ ಎಲ್ಲಿ ಏರುತ್ತದು?
ಏ ಅಂದ್ರ ಅಳಗಾಡ್ಸಿದ್ದ.
ಹಾ,
ಸೈಲೆಂಟ್ ಸೈಲೆಂಟ್ ನಮ್ಮ ಹುಡುಗ. ಚೋಟಿ ಯಾಕೆ ಕೂನಿಲ್ಲ ಏನ್ ಯಾರು?
ಚೋಟು ಒದ್ರಾಕತ್ತೀನಿ ಮಾತಾಡವಳು. ಚೋಟು ನಿನ್ನ ಬೂಟ್ ತಂದಿ ನಮ್ಮ, ನಿನಗ್ ಬೂಟ್ ತಂದಿ ನಮ್ಮಿ.
ಎರಡು ದಿನ ಆತು.
ಚೋಟು ಬಾಯಿ, ಏ ಚೋಟು ಬಾಯಿ.
ಹೌದವ್ವ, ಮ್ಯಾಗ ಮ್ಯಾಗ ಫೋನ್ ಹಚ್ಚಿ ಹಚ್ಚಿ ಫೋನ್ ಹಚ್ಚಿ ಹಚ್ಚಿ ಕರ್ದಿರಿ.
ಅಯ್ಯಯ್ಯಯ್ಯಯ್ಯಯ್ಯ, ಹುಡುಗರು ಜಂಜಾಟ ಅದಾವ, ಯಾರಿಗೆ ಹಚ್ಚದಾಗ. Sindhu hi, how are you? How are you? English ಬರ್ಲಾ? ಹೇಗಿದ್ದೀರಾ?
ನೀವೆಲ್ಲ ಇವತ್ತು ಇಲ್ಕ ಸೀರೆ ಮುಗಿಸಿದ್ರವ.
ಹ್ಮ್ ನಡ್ಬರ್ಕ ಬರಾಗ ಕಾಪಿ ತಿಂಡಿ ಏನಾರ ಮುಗ್ಸ್ಕೊಂಡ್ ಬಂದಿದ್ದೀರಾ?
ಏ ಸರು ಫೋಟೋ ತಕೊಂಡ್ ಬರ್ರಿ.
ಓ ಇಲ್ಲ.
ಆರಾಮದ್ನ ನೀ ಆರಾಮದಿ? ಅಕ್ಕಿ ಯಾವತ್ತ ಬರ್ತಾನ ಅಂಕಲ್ ದಿನ? ಏ ಬಾರ, ನಾಲ್ಕು ಮಂದಿ ಫೋಟೋ ತಗೊಳಣಂತ.
ಇವಾಗ ನನ್ ನನ್ ಚಂದಿಲ್ಲವಾ?
ಸೀರೆ ಕೂಡ ಅಕ್ಕಿನೂ ಸೀರೆ ಕೂಡ ತಗೋತಾ.
ನಾ ಚಂದಿಲ್ಲ.
ಸ್ಟೇಟಸ್ ಹಾಕನ್ ಬಾ. ಸ್ಟೇಟಸ್ ಹಾಕಕ್ ಚಂದ ಚಾರ ನೋಡ್ತಾರನ? ಏ ನಾಳೆ ತಗೊಳ.
ನನ್ ಚಂದಿಲ್ಲ, ನಾಳೆ ಮಾಡೋಣ.
ಬಂದಾರ ಬಾ ಸರ ಸರ
ಅವ್ರವ್ರ ಬರ್ಬೇಕು, ಅಷ್ಟ್ರು ರೆಡಿ ಆಗ್ಬೇಕು. ಇವ್ರು ನೋಡ್ರಿ ಇಲ್ಲಿ ಗುಂಡಾ ಗುಂಡಿಗಳು. ಓಕೆ ರೀ ಫ್ರೆಂಡ್ಸ, ಮಸ್ತ್ ಬಿಡೋಣ ಹಂಗೆ. ಪಿಲ್ಲು ಬಾಲ್ ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ, ಎಲ್ಲ
ವಿಡಿಯೋ ಚಾಲು ಐತಿ, ಹಿಂಗರ್ಲಿ ಹಿಂಗ ಫೋಟೋ ತೆಗಿ. ಗಂಡು ಒಳಗೆ ಗಂಡು.
ಏನು ಮಾಡಲ್ಲ ಅಳುದು.
ರತ್ನ.
ಅಯ್ಯೋ,
ಎಲ್ಲಾರು ಕಾಣ್ತೀವಿ ಬಿಲ್ಲ?
ಹ್ಞೂ.
ಅನ್ನು ನೋಡ್ರಿ ಫ್ರೆಂಡ್ಸ್ ಅಂತ ಇಲ್ಲ.
ಬಂತ ಆಮ.
ನಾನು ಮರಿ
ಅಯ್ಯೋ, ಯಾಕ ಹಾಲು ಕಸ್ಕೊಂಡ್ ನಿಂತ್ಕೊ ಎಷ್ಟ್ ಆತಲ್ಲ.
ಅದು ಸಣ್ಣ ಬಿಳಿ ಕಲರ್ ಹೊತ್ತು, ಸಣ್ಣ ಬಿಳಿ ಕಲರ್.
ಎಲ್ಲ ಮೆಮೊರಿ ಇರ್ತಾವ ಬಾ ಹಿಂದೆ.
ಇಲ್ಲ ಇಲ್ಲ, ಅದು ಇಲ್ಲ.
ಗೊತ್ತಾತು ಗೊತ್ತಾತು.
ಇದ ಹಾ, ಅದೇ ಅದೇ.
ರಾಕಿ ತೆಗಿತಾ.
ಹಾ, ಅದೇ ಅದೇ.
ಶಾರ್ಟ್ ವಿಡಿಯೋ ಕರ ಮತ್ತೆ ಹಿಂಗೆ ಸರು ಹಿಂಗೆ ಹಿಡ್ಕೊರ್ಲಿ ಆಕಿನ.
ಒಮ್ಮ ಬಾ, ಒಮ್ಮ ಫೋಟೋ ತೆಗಿಂಬ.
ನೀನು ಕುರಿ ಮಾರಿದ್ ಕರಿ ಬನ್ನಿ ನೀನು.
ಅದು ಬರುತ್ತೆ ಪಾಪ.
ನಮ್ಮ ಸ್ನೇಹ ಚಂದ ವಿಡಿಯೋ ಮಾಡಕ್
ಯಾಕ ನೋಡಕತ್ತಾನ?
ಹಾ, ಝಾಲ.
ಇದೇನ್ ಬ್ಲ್ಯಾಕ್ ಅಂಡ್ ವೈಟ್ ಕ್ಯಾಮೆರಾ ಇದು ಎಲ್ಲಿಂದ ಬಂತು?
ಏ ಮೆಂಟಲ್ ಖೋಪಡಿ ಗಂದಾಳೆ. ಬಾಯ್ ರೀ, ಮತ್ತೆ ಹಿಂದಗಡೆ ಹಂಗೆ ಕಾಮಿಡಿ ಮಾಡ್ಕೊ ಸಿಗೋಣಂತ, ಬಾಯ್.
ಹ್ಮ್.
ಸಾಹಿತ್ಯ ಪುಟ್ಟಿ, ಸಾಹಿತ್ಯ ಪುಟ್ಟಿ, ಹಾಯ್.
ಕೈ ಕಟ್ಕೊಂಡ್
ಹಾಯ್ ಹಾಯ್ ಸುಂತಕ್ಕ.
ಅಲ್ಲ ಅಲ್ಲ ಅಲ್ಲ.
ಏ ಸುಂತಕ್ಕ, ಹಾಯ್ ಮಾಡು.
ಅಯ್ಯ, ನೀನ್ ನಿನ್ ಫಸ್ಟ್ ಟೈಮ್ ಅಂತ ಅಂತ ಯಾರ ನಮ್ಮ ಹಳೆಯರ ನಾ ಎತ್ತಿ ಜೀವನದಾಗ ಮುಕ್ಕಳಿಂದ ಕೈ ಕಟ್ಕೊಂಡು ನಿಂತಿದ್ ನೋಡಿ.
Aunty please please please.
ಏ ಉಟ್ಕೊಳಕತ್ತ ಸೈತಾ ಆಂಟಿ ಹೊಲ್ಗಿ ಬೀಚ್ ಉಟ್ಕೊಳಕ.
ಇಲ್ಲಿ ಬಾ, ತಡಿಬೇಕು ಅಂದ್ರ ಬಾ ಇಲ್ಲಿ. ನೀ ಒಂದ್ ಸೀರೆ ಕೊಡು, ನೀ ಒಂದ್ ಸೀರೆ ಕೊಡು, ಉಟ್ಕೊಳತ್ತ.
ಅದೇ ಉಟ್ಕೊಳ್ಳೋದು ಸೀರೆ.
ಯಾವ್ದು?
ಚುಟ್ಟ್ಯಾವ ಏ ಸೀರೆ ಇದ್ರು ಒಟ್ಟು ಮಂದಿನ ಬೇಡದ್ ಬಿಡುದಿಲ್ಲ.
ಹಿಂದಗಡೆ ಯಾಕ ನೀ ಕೊಡ ಸೀರೆ, ನೀ ಕೊಡ ಸೀರೆ.
ನೀ ಒಂದ್ ಸೀರೆ, ಆಂಟಿ ಒಂದ್ ಸೀರೆ.
ಏ ಸುಂದಕ್ಕ ಹಾಯ್ ಮಾಡ.
ಹಾ ಎಲ್ಲ ಇಕ್ಕಿನ ಸೀರೆ ಬಾರಿ ಅದಾವಲ್ಲ ಈ ಸತ.
ಹಾ ಹೌದ್,
ನಾವೆಲ್ಲ ಹಿಂದಕ್ಕೆ ಹಿಂದಕ್ಕಿನ ಕಾಲದಾಗ ಉಟ್ಕೊಂಡು ತಂದಿನಿ.
ಮೊದ್ಲ ಯಾರು ಯಾರು ರತ್ನ ಆಂಟಿ ಅವ್ರು.
ಏ ಓಲ್ಡ್ ಆಗ ಓಲ್ಡ್ ಆಳ. ಇವು ಯಾವ ಹುಡ್ದಟ್ಟೆ ನಾನು ತಂದಿನಿ ಇಲ್ಲಿ ನನಗೆ ಯಾವ ಸೀರೆ.
ಅವ ಮತ್ತ ಅವ ಈಗ ಫ್ಯಾಷನ್ ಇದು ಹೊಸ
ನಾವ್ ಮೊದಲು ಹುಟ್ರಿ ಹಿಂಗ್ ಕಾಣಂಗ್ ಹುಟ್ಟಿದ್ದಿಲ್ಲ. ನಿಮ್ ಮೊದಲು ಉಳ್ಳಾರ್ದ
ನಂದೇ ಅಲ್ಲ.
ಫ್ರೆಂಡ್ಸ್ ನೋಡ್ರಿ, ಮದ್ವಿ ಇತ್ತಂದ್ರ ಮೊದ್ಲಿನ ಕಾಲದಾಗ ಮಾಡ್ಲಾರ್ದ ಶಾಸ್ತ್ರ ಈಗ ಹೊಸ ಹೊಸ ನಮೂನಿ ಶಾಸ್ತ್ರಗಳು ಬಂದಾವ. ನಮ್ ದೊಡ್ಡವ್ ನೋಡ್ರಿ, ನಮ್ ದೊಡ್ಡವ ಆಗ್ಬೇಕ
ಯಾವ್ದಡ
ಇರೋದಡ.
ಚೂಡ ಮತ್ತೆ ಉಂಡಿನ ನಮ್ಮ
ಈ ಇಕ್ಕಿ ನಿಂದ್ರಕ ಫ್ಯಾಷನ್
ಹಾ ಬಿಸಿ ಬಿಡ.
ನಮ್ ದೊಡ್ಡವ್ರಿ, ನಮ್ಮ ಅಪ್ಪನ ಅಣ್ಣನ ಹೆಂಡತಿ. ಹೆಂಗ ಈಗ ಬಾಳ್ ಮಂದಿ ಮಾಡಾತಾರಂತ ಹೊಸ ಹೊಸ ಪದ್ಧತಿ ಶಾಸ್ತ್ರಗಳು ಇನ್ ಮ್ಯಾಗ ಶುರು ಆಗ್ಬಿಟ್ಟಾವ. ಹೆಂಗ್ ಹೋಗ್ಬೇಕ ಹಂಗ ಹೋಗೋದು
ಮೊದಲ ಗಂಡಸ್ ಮಕ್ಳ ಅಂದ್ರ ಹಾಕಿದ್ರ ಅಟ್ಟ ಬುತ್ತಿ ರೊಟ್ಟಿ ಕೊಡ್ತಿದ್ರು.
ಕೊಡ್ತಿದ್ರು.
ಈಗ ಹೆಣ್ ಮಕ್ಳು ಲಗ್ನ ಮಾಡಕತ್ರುನು ಕೊಡ್ತಾರತ್ತ.
ಇಲ್ಲ ನೀನು ನೀ ಹನಿ ಹಳೆ ಮಾಡಂತಂದಿ ಇಲ್ಲಿ ಬಳಿ ನಾ ತರ್ಲಾಕತ್ತಿದ್ದ ಹೊಸ ಮಾಡಂತ ಅಂತ ಮಾಡೀನಿ.
ಸ್ವಚ್ಛದ ಮಗಳ ಅಲ್ಲ ಅದಕ್ಕ.
ಹಳೆ ಮಾಡಲ್ ಎಲ್ಲ ಓಲ್ಡ್ is gold ಆಗ್ಯಾವ, ಈಗ ಹಳೆ ಮಾಡಲ್ ಅಂತ.
ಇದು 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 ಇವು ಅದ್ ಆಕಿದಂತ ತಂದಿನಿ, ನಾನು ಆಕಿದಂತ ತಂದೀನಿ.
ಇವು ಹಳೆ ಮಾಡಲ್ಲ
ಇವು ಯಾವಾಗ ಹಳೆ ಮಾಡೋ ಗಂಗಪ್ಪನ ಜಾತ್ರೆ ಇಂಥ ಪ್ಲಾಸ್ಟಿಕ್ ಯಾವಾಗ ಬಂದಾಗ್ಯಾವ.
ಅವು ಯಾವಾಗ ಬಂದಾವ ಗೊತ್ತೈತಿ, ನಾ ಏನೋ ಹುಟ್ಟಿದ್ದಿಲ್ಲ ಯಾವಾಗ ಬಂದಾವ ಅವು.
ಹ್ಞೂ ಎಲ್ಲ ಹಳೆ ಬಪ್ಪು ಗಿಪ್ಪು ಎಲ್ಲ ಹಳೆಷ್ಟ.
ನೀ ಯಾಕೆ ಬಳಿ ಹಾಕ್ಸಿದಿ?
ಇದು ಇದು ಎಲ್ಲ ಕರ್ಲಿ ನಾಳೆಗೆ
ಆಕಿ ಮುತ್ತಲಾಕ್ ಹೋಗಿದ್ಲತ್ತ.
ತಂಗಿ
ನಮ್ಮ ನಾಳೆ ಪಾಳೆ ಐತಿ.
ಎಲ್ಲಿಗ್ ಹೋಗಿದ್ದಿ?
ತಂಗಿ
ನಾನ್ ನಮ್ಮ ಅಮ್ಮನ್ ಮಾತಾಡ್ಸಕ್ ಹೋಗಿದ್ದೆ.
ಯಾರು
ಆರಾಮ
ನಮ್ಮ ಹಾ ಬೇಷದ ಸ್ವಲ್ಪ ಆರಾಮಿಲ್ಲ ಆದ್ರ.
ಚಲೋ ಅದಾಳ ಇಲ್ಲ? ಚಲೋ ಅದಾಳ ಇಲ್ಲ?
ಮತ್ ವಯಸ್ಸು ಏಟದ ಆಕಿ ಗೊತ್ತನು?
ನೀನ್ ಹಾಕ್ಸ್ಕೊಂಡಿದಿ ಇಲ್ಲ? ಅದು ನಮ್ ಪಾರ್ಟಿನ ಜೋರ್ ಐತಿ ನಿಮ್ದು. ಇವತ್ತು ಹಾಕ್ಸ್ಕೊಂಡು ಯಾರಿಲ್ಲದ ಹಾಕ್ಸ್ಕೊಂಡು ಕೂತಾವು.
ನಾನು ಅದ ಅಂದಿನಿ.
ಏನ್ ಮಾಡ್ಬೇಕಿ ಬಂದಾಕಿ ನಾವೇ ಕುಡಿಸ್ತಾವೇನ್?
ಓತ್ ಡೈಲಾಗ್ ಓತ್ ಡೈಲಾಗ್ ಓತ್.
ಚಂದಾಗ ಎಲ್ಲರೂ
ಬರೀ ನಗೋದು ಯಾಕೆ? ಎಲ್ಲ ಓಕೆ.
ಆಕಿ ಮತ್ ನಾಳೆ ನಮ್ಕಿನ ರೆಡಿ.
ಓ ಯಾವ ಚೋಡ ತೋರ್ಸ, ಚೋಡ ಚೋಡ ದೊಡ್ಡವನ್ ಚೋಡ ಭಾರಿ ಇರ್ತಾವ.
ಚೋಡ ಉಂಡಿ ಕಟ್ಕಶಾರ ನೋಡ್ರಿ ಫ್ರೆಂಡ್ಸ್.
ಒಂದ್ ಐದ್ ಮಂದಿ ಕೊಡ್ಬೇಕ ಹಂಗಾರ,
ನಿಮಗೇನ ರೆಡಿ ಆಗ ಟೈಮ್ ಸಿಗಲ್ಲ, ನಮ್ಗೆ ರೆಡಿ
ಹ್ಞೂ ಒಂದ್ ಐದ್ ಮಂದಿ
ಒಂದ್ ಐದ್ ಮಂದಿ
ಆಗಕ್ ಬರಲ್ಲ ಟೈಮ್.
ಒಂದ್ ನಾಲ್ಕ್ ಮನಿ ಬೀರ್ಬೇಕ್ ನೋಡ್ರಿ ಫ್ರೆಂಡ್ಸ್.
ಕೊಡ್ಬೇಕು.
ಚೋಡ ಮತ್ತ ಉಂಡಿ ಬಿಂದು ಉಂಡಿ ಬುಂದೇದ ಉಂಡಿ ಕಟ್ ಕಶಾರ ನೋಡ್ರಿ.
ಇದು ಪುರಾದ ಸ್ಟೇಟಸ್ ನೋಡಿರಲ್ಲ ಅವ್ರ ಲಗ್ನ ಐತಲ್ಲ, ಮಸ್ತ್ ಇದು ಮಾಡ್ಯಾರ.
ಈಕಿ ಶಿವಮೊಗ್ಗದ ಮಕ್ಕಳ.
ಅಯ್ಯೋ ಗುಂಡಪ್ಪರ ಮನೆನಾರ ನೋಡಿದ್ರಿ ಇನ್ನ ಏನಂತೀಯ ನೀನು?
ಹೌದು, ಮತ್ ನನಗೆ ಸ್ಟೇಟಸ್ ಬರ್ಲಿಲ್ಲ.
ಹ್ಮ್
ಹುಚ್ಚಿ ಹುಚ್ಚಿ ಹಾಕಿದ್ ನೀನು.
ಅಲ್ಲ ತಲೆ ತಿರುಗಿ ಬೀಳ್ತೀನಿ.
ಬೇಡ ಬೇಡ ಅಂತ ಬಿಡೋದ್ ಬೇಡ.
ನಿಮ್ ಮನ್ಯಾಗ ಇರೋಣ ದೇವ್ರದನ?
ಇಲ್ಲ, ಇರಾನ್ ದೇವ್ರ ಇರಾನ್ ದೇವ್ರ ಅಂಡಿಸ್ತಿದ್ರು.
ಏ ಮನುಷ್ಯರ್ ದೇವ್ರ ಮನುಷ್ಯರ ಅವ್ರದ್ ರೇಣ್ ಸಿದ್ದಪ್ಪ ಅವ್ರದನ್ನು ವಂಡಿಸ್ತಾರಂತ. ಹ್ಮ್ ಇಲ್ಲ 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 ಮದಿಮಗಳೆಲ್ಲ ಒಟ್ ದೇವ್ರ ಅನ್ಸ್ಯಾರ ಅವ್ರು.
ಅಲ್ವೇ ಆಕಿ ಮದ್ವೆ ಕರ್ಕೊಂಡು ಹೋಗ್ಬಾರ್ದೇನು? ರತ್ನ
ಹಂಗ ಅಯ್ಯ ಕಡೆ ಗಿಡೆ ಅನ್ನಲ್ಲ ಸುಮ್ಮನೆ.
ಹಂಗಂದ್ರೆ ನನ್ ಫೋನ್ ಅದ್ರಾಗ.
ಹ್ಮ್ ಓ ಓ ಜೋಜ ಬಾ, ಚಡ್ಡಿ ಹಾಕೋ ಬಾ, ಚಡ್ಡಿ ಚಡ್ಡಿ ಹಾಕೋ ಬಾ, ಚಡ್ಡಿ.
ಒಂದಿಷ್ಟು ಚೋಡ ನಮಗೆ ಸುಳ್ಳು ನಮ್ ಸಹಿತ ಕ್ಯಾನ್ ಚೋಡ ಮಾಡ್ಕೊಡ್ತಾನೆ ನಮಗ.
ಹಾ,
ಯಾನ್ ಖೂನದ ನನಗ?
ಅಯ್ಯೋ, ಅದ್ರದ್ದು ಏನಂತ
ಜೋಜೋ ಬಾ ಮಮ್ಮಿ, ಜೋಜೋ ಬಾ. ಓ
ತಗೋ ತಗೋ.
ಅಜ್ಜ,
ಏ ಬಾರ ಶ್ರೀ.
ಏ ಕಾಲ್ ತೆಗಿ.
ತಗೋ ತಗೋ ಬಾ.
ಹ್ಮ್ ಹ್ಮ್ ತಾ ತಾ ತಾ, ಧೈರ್ಯವಂತವು. ಏ ಕಡ್ತೈತಿ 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 ಕಡ್ತೈತಿ.
ಈಗ
ಬ್ಯಾಡ
ಕಡಿದಿಲ್ಲ
ಬಾತ ಅಂತ ಬರೋದು
ಬ್ಯಾಡ.
ಕಡಿದಿಲ್ಲ ಅವು.
ಸುಮ್ಮ ಅನ್ನೋದು ಅವಾಗ ಇರ್ಲಿಕ್ಕೆ ತಗೋಬಿಡ್ತಾರ ಅದನ್ನ.
ಹ್ಮ್
ಏ ಶ್ರೀ, ನೀ ತಗೋ ಬಾ.
ಏ ಬೇಡ, ಜರಗಿಸ್ತಾರ ಬಿಡು.
ಬೇಡ, ಅವ ತಗೋತಾನವ.
ಅಡ್ಡಾಡಿ ಈಗ ಹಾಲು ಕುಡಿಯೋದು
ಊಟ ಇಟ್ಟೆ ಅನ್ಬಾಗ ಅದಕ್ಕ
ಇನ್ನೇ ಪಾಪ ಇಟ್ಟ
ತಿಂದಿಲ್ಲ ಲೆಕ್ಕ.
ತಿಂದೈತಿ, ಕಲೆ ಮಾಡೈತಿ.
ಚಾಕ್ಲೇಟ್ ಕಂಡಲ್
ಹಾಲವು ಅನ್ನ ಇಟ್ಟಿದ್ದ ಕುಡ್ದೈತಿ.
ಅಡ್ಡಾಡ್ಲಿ ಬಿಡಿ ಅವಂತ ಹಾಲು ಕುಡ್ದೈತಿ.
ಹಾಲು ಒಂದಿತ್ತು.
ಮತ್ತು ಒಮ್ಮೆ ಇಡ್ಬೇಕು, ಎರಡು ಇಟ್ರೆ ಹೆಂಗೆ ತಿಂತದ?
ಬಿಡು. ಅಡ್ಡಾಡಿ.
ಹಾಲು ಕುಡ್ದೈತಿ. ಆ
ಇಲ್ಲ.
ಕಡೆಯಲ್ಲ ಅದು ಹಂಗ ನಾಟಕ ಮಾಡುತ್ತ.
ದಾಗ ಹಾಂ ಹಿಡ್ಕೊಂಡು
ಇರ್ತಾವು, ಕಡಿತದಂತ ಗೊತ್ತಿರ್ತದ.
ಎಲ್ಲ ಎಲ್ಲಗಿರ ಸ್ನೇಹಾರು ಎಲ್ಲಿ ಒಳಗದ್ರ?
ಒಳಗ
ತಿಜರಿ ಕೋಲಿ.
ಬಾ ಬಾ ಬಾ.
ಯವ್ವ ಯವ್ವ, ಇಳ್ದು ಹೊಂಟೆವ ಯವ್ವ ಯವ್ವ.
ಗ್ಯಾಸ್.
ಏ ಓಮ ಬೇಡ. ಆ ಅದು ಗೆಸ್ಟ್ ರೂಮ್ ಅನ. ಒಳಗೆ ಹೋಗೊಂಬರ್ರಿ ಫ್ರೆಂಡ್ಸ. ಏನ್ ಮಾಡತ್ತಾರ ಅಂತ ನೋಡ್ರಿ. ನೋಡ್ರಿ ಇಲ್ಲಿ ಮತ್ತೊಂದು ಟಿಜರಿ ನಮ್ಮ ಅಕ್ಕರ ಮನೆಗೆ ಆಗಮನ ಆಗೈತಿ. ಇದ್ರ ಹಿಸ್ಟ್ರಿ ನಾನು ನಿಮಗ ಮತ್ತ ಹಿಂದಗಡೆ ಹೇಳ್ತೀನಿ. ಟಿಜರಿ ಮಾತ್ರ ಒಂದು ಕ್ವಿಂಟೋಲ್ ಮ್ಯಾಗೆ ಐತ್ರಿ. ಟಕ್ ಟಕ್ ಅನ್ನಲ್ರಿ, ಏನು ಅನ್ನಲ್ರಿ. ಭಾರಿ ಟಿಜರಿ ರೀ ಇದು. ನೋಡ್ರಿ ಇಲ್ಲಿ.
ಆಯ್ತು ಇವತ್ತ.
ಕರಿ ಕರಿ ಮಮ್, ಚೂ ಬಿಡು ಚೂ ಬಿಡು ಕರಿ ಮಮ್, ಚೂ ಬಿಡು ತೂ ತಳಗಿಳಿಸ್ ತಳಗಿಳಿಸ್ ಅವನು.
ತೆಳಗ್ ಫೋನ್ ಬಿಡ್ತೇನೆ.
ನಾನು
ಹಾ, ಅಲ್ಲಿ ಅಲ್ಲಿ ನಾಯಿ ಕುನಿಗತೆ ಫೋನ್.
ನಂಗೆ ಕುಂದ್ರ ಬರಲ್ಲ. ನಾವಲ್ಲ, ನಂಗೆ ನೆಲ್ಕಂಗಿಲ್ಲ.
ಬಾ ಬಾ, ಹಿಡ್ಕೊ ಬಾ.
ಹಿಂಗ
ಹಾ
ಅಜ್ಜ ತಳಗಿಳಿ ತಳಗಿಳಿ.
ಹೋಗು.
ತೆಳಗಿಳಿ ತೆಳಗಿಳಿ, ಹಿಡ್ಕೋ ಬಾ, ಹಿಡ್ಕೋ, ತೆಳಗಿಳಿ ಹಿಡ್ಕೋ. ಸರಿ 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 ಸರಿ, ಹೋಗ್ತಾನೆ. ಸರಿ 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 ಸರಿ. ಹ್ಞೂ ಹ್ಞೂ ಹಿಡ್ಕೋ.
ಏ ತಲೆ ನೋಡಿ.
ಅಂಕೆ ಮಸಾಜ್.
ಏ ಹಡಿ ಬಿಟ್ಟಿ. ದುಡ್ಡು ಕುಡಿಯಾಕತ್ತದ ದುಡ್ಡು. ನಮ್ಮ ಮಾಮ ನೋಡ್ರಿ ಹುಡುಗರ ಜೊತೆಗೆ ಹೆಂಗ ಆಟ ಆಡಿಸ್ತಾನ ಅಂತೇಳಿ. ಹುಡುಗರು ಎಲ್ಲದಾರ ಇವ್ರು ಅಷ್ಟ್ರು ಸಟ್ಟ. ಬಾಬಾ ಏನು ಗಪ್ಪ ಬಿಟ್ರಿ ನಿಮ್ಮ ಮನ್ಯಾಗ ಹುಡುಗರು ಅದಾರ ಇಲ್ಲ ನಂಗ?
ಹ್ಞೂ ನಕ್ಕ, ನನ್ ತಂಗಿ ಅಕ್ಕಿ.
ಹ್ಮ್
ಮೊಬೈಲ್ ಸಿಕ್ಕ ಸಾಕಂಟ.
ಇಲ್ಲಕ್ಕ.
ನಿನಗ ನೀ ಮೊಬೈಲ್ ಯೂಸ್ ಮಾಡಲ್ಲ?
ಇಲ್ಲ,
ಹೌದಾ? ಅಯ್ಯೋ
ನಾ ಆ ಕಡೆ ಮಾಡಲ್ಲ, ಈ ಕಡೆ ಮಾಡಲ್ಲ.
ಕುಶಮ್ಮ ಏನಂತೀಯಮ್ಮ ಮತ್ತ? ಹ್ಮ್ ಸ್ವೆಟ್ರ್ ಭಾಳ ಚಂದ ಅದಲ್ಲ.
ಅದ್
ಖುಷಿ ಹಾಕೊಂಡ್. ಹ್ಮ್ ಆ ಖುಷಿ ಬಾಯಿ. ಹ್ಮ್
ಸಾಂಗ್ಯನ್ಕಿನ ನಮ್ ದನಿ ಹೆಚ್ಚಾದ್ರ ನಮ್ ಕಾಪ್ರೇಟ್ ಬೀಳಲ್ಲ, ಇಲ್ಲಿ ಕಾಪ್ರೇಟ್ ಬೀಳ್ತದ್ರಿ.
ಹಾ
ಈಗ ಡಾನ್ಸ್ ಕ್ಲಾಸ್ ಮೇಡಮ್ ಆಗ ಅಲ್ಲಿ ಕೂತಾರ ನೋಡ್ರಿ. ಈ ಹುಡುಗರಿಗೆ ಆ ಹುಡುಗಿಗೆ ಏನು ವ್ಯತ್ಯಾಸನೇ ಇಲ್ಲ, ಆದ್ರೂ ಈ ಹುಡುಗಿನ ಮದ್ವೆ ಮಾಡಕತ್ತೀವಿ ನಾವು.
ಕೊಟ್ರಲ್ಲ ಪಾಯಿಂಟ್ ಹೊಡಿಲಿಕ್ಕಂದ್ರ
ಅಯ್ಯಯ್ಯೋ ಪಾಪ. ನೋಡ್ರಿ ಎಲ್ಲಾರು ಹೆಂಗ್ ಕೂತಾರ. ಈ ಪಿಲ್ಲೆ ಮುಕ್ಕೊಂಬಿಟ್ಟ ನೋಡ್ರಿ.
ಅಕ್ಕ ಅಕ್ಕ
ಉಣ್ಣ ಇಲ್ಲ ಉಂಡಾನ ಕರ್ನ
ಹೊಡ್ರಿ. ಆ ರೆಡಿ ಒನ್. ಏ ನಾ ಹೆಂಗ್ ಕಲಿಸ್ತೀನಿ ಹಂಗ್ ಮಾಡ್ರಿ.
ಏ
ಹಾ ಬಿ ಓ ಪಿಲ್ಲನ್ ಮ್ಯಾಗ ಬಿದ್ರು, ಪಿಲ್ಲನ್ ಮ್ಯಾಗ ಬಿದ್ರು.
ಮರಾಠಿ ಸಾಂಗ್.
ಜಿಂಗ್ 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 ಜಿಗಾಕ ಜಿಂಗ್ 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 ಜಿಗಾಕ ಜಿಂಗ್ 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 ಜಿಗಾಕ ಜಿಂಗ್ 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 ಜಿಗಾಕ
ಸರಿ ಜರಿ. ಈ ಕಡೆ ಬಾ, ನನಗೆ ಏನೋ ಕೆಲಸ ಇಲ್ಲ.
ಮಾಡ್ಬೇಕು.
ನೀನೇ ಕಡೆ ಬಾ.
ಹೆಂಗಾರ ಮಾಡ್ರಿ ಇದನ್ನ.
ಆ ಬಾಜಿನ್ ಬಾಜಿಲವ ಅರಲ್ಪಲ್ಲಾರಿರವ ಹರಿರಪ್ಪಲ್ಲ ವೀರವ ಹರಿರಪ್ಪಲ್ಲ ರೀರವ ಹರಿಲಪ್ಪಲ್ಲ ವೀರವ ಹರಿಲಪ್ಪರ ವೀರವ ಹರಿಲಪ್ಪಲ್ಲ ರೀರವ ಜಿಂಗ್ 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 ಜಿಗಾಕ ಜಿಗಾಕ ಜಿಂಗ್ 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 ಜಿಂಗ್. ಏ ಬಿಡ್ರ ಎಲ್ಲಾರು ಹಿಂಗ, ಎಲ್ಲಾರು ಹಿಂಗ.
ಇವನ್ ಬೆಳೆಸ್ತಾರ ಹಿಂಗ್ ಮಾಡು ಬರಿ ಹೊಡ್ದ ಬಾಗೋಕ.
ಇಲ್ಲ, ನಾನು ಹೊಡ್ದಿಲ್ಲ.
ಇಲ್ಲ ಆಳು ಮಾಡ್ರಿ ಮಾಡ್ರಿ.
ನಿಂದೇನ
ಸ್ನೇಹ ಸ್ನೇಹ ಜಿಂಗ್ ಜಿಂಗ್ ಜಿಂಗ್
ಆಂಟಿ ಬಚ್ಚ ಬಿದ್ದಾವು.
ಜಿಂಗ್ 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 ಜಿಗಾಕ ಜಿಂಗ್ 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 ಜಿಂಗ್.
ಪಿಲ್ಲಾನ್ ಮುಗಿತ್.
ಹಲ್ಪಲ್ ಬಾಲಿಲವ ಹಲ್ಪಲ್ಲ ವೀಲವ ಹಲ್ಪಲ್ಲ ವೀಲವ ಬಾಗ ಬಾಗ ಜಿಂಗ್ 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 ಜಿಗಾಕ ಜಿಂಗ್ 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 ಜಿಗಾಕ.
ಇದು ಸುಂದರ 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 ನಾಮಕಾಯ ಹೈ ಹಟ್ಟು.
ಅಲ್ಲಿ ಮಾಡು.
ನೀ ಹಾಡ್ ಮತ್. ಹಾ ಹಾ.
ಓಮ್ ನೋಡು ಲೆಸನ್ ಮಾಡತ್ತಾಗ. ಓಮ ಜಿಂಗ್ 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 ಜಿಗಾಕ ಜಿಂಗ್ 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 ಜಿಂಗ್. ಹ್ಞೂ ಅಲ್ಲೇ ಅದಾನ ಬಾಗು ನೋಡಿಲ್ಲ ಬಾಗು. ಏನ್ ಕೊಡ್ತಿ ಏನ್ ತಗೋತಿ ಏನ್ ಕೊಡ್ತಿ ಏನ್ ತಗೋತಿ ಏನ್ ಕೊಡ್ತಿ ಏನ್ ತಗೋತಿ.
ಒಳ್ಳೆ
ಏ ಓಮ ಸೀರೆ ಸೀರೆ ಅಮಿತ ಖುಷಿ ಐತ ಆ ಆ ಅಮಿತ ಖುಷಿ ಐತ ಆ ಆ ಅಮಿತ ಖುಷಿ ಐತ ಆ ಆ ಅಮಿತ ಖುಷಿ ಐತ ಆ ಆ.
ಸೆಕೆಂಡ್ ಸ್ಲಿಪ್ಪಿಂಗ್ ಸಾಹಿತ್ಯ.
ನಿಮ್ಮ ಮನೆ ಫಂಕ್ಷನಿಗೆ ಬಂದು ವಿಡಿಯೋ ಮಾಡಕ
ಏ ಇಲ್ಲ, ನೀನು ಲಾಸ್ಟ್ ಕೊಟ್ಬಿಡ್ತೀನಿ.
ಮಾಡ್ತಾ
ಅದ್ನ ಮಾಡಕತ್ತಿ
ಹೌದ್ರಿ ಫ್ರೆಂಡ್ಸ್, ಇವ್ರ ಮನೆಗೆ ಫಂಕ್ಷನ್ ಬಂದಿರಿ.
ನಮ್ ನಮ್ ನಮ್ಮಿಬ್ಬರು ನಮ್ಮಿಬ್ಬರು ಕಷ್ಟ ಅರ್ಥ ಮಾಡ್ಕೊಳಕಂದ್ರ ನಮ್ ರತ್ನ ಒಬ್ಬಾಕಿನೇ ರೀ.
ಏನಾರ ಯವ್ವ ಫೋನ್ ಬಿಡ್ರಿ ಮೊದಲ್ ದಗ್ದ ಮಾಡ್ರಿ, ಯವ್ವ ಫೋನ್ ಬಿಡ್ರಿ ಮೊದಲ್ ದಗ್ದ ಮಾಡ್ರಿ.
ಯಾಕಂದ್ರ ನಾನು ಒಬ್ಬಾಕಿ ಕೆಲಸ ಮಾಡಿ ಮಾಡಿ ರಿಕ್ವೆಸ್ಟ್ ಮಾಡ್ಬೇಕು.
ಇವೆಲ್ಲ ಹಿಂದಗಡೆ ಹೌದು, ಹಿಂದಗಡೆ ನೋಡಾಕ್ ಬೇ ಬಾ ಚಂದ ಕಾಣಕತ್ತೀನಲ್ಲ, ನಾ ಚಂದ ಕಾಣಕತ್ತೀನಲ್ಲ, ನೀ ಚಂದ ಕಾಣಕತ್ತಿಲ್ಲ ಅಂತಾಳ.
ಇನ್ನೊಮ್ಮೆ ಏ ಸರು, ಇನ್ನೊಮ್ಮೆ ಯಾವಾಗಾರ ಏನ್ರ ಫಂಕ್ಷನ್ ನಿಮ್ ಮನೆ ನಮ್ಮ ಮನೆಗೆ ಇದ್ದಾಗ ಡ್ಯೂಟಿ ಐತಿ, ಮೀಟಿಂಗ್ ಐತಿ, ಅದೈತಿ ಇದೈತಿ ಅಂತಾಳಲ್ಲ, ಅವಾಗ ಹೇಳಮ್ಮ.
ಬೇ ಈ ಊಟ ಮಾಡೋದ್ ಬಿಟ್ಟಿಂದ ಸಪ್ಪಂದ್ರ ಊಟ ಮಾಡೋದ್ ಬರುತ್ತಾ?
ನೋಡ್ಯವ, ನಮ್ಗಂಕರ ದನ ಕರ ಅದಾವ.
ಬರಂಗಿಲ್ಲ.
ಹಾ
ನಾಲ್ಕು ದಿನ ಐದ್ ದಿನ ಮುಂದ್ ಬರೋದಾಗಲ್ಲ.
ಹಾ
ಹ್ಮ್
ನಾಳೆ ಅಂತಿದ್ರೆ ಇವತ್ತು ನಂತೆ ಬರ್ತೀವಿ ಅಷ್ಟೇ.
ಹ್ಮ್ ಮಂದಿ
ಅಲ್ಲ, ಏನಾಗಿರ್ಲಕ್ಕದು ಒಟ್ಟು ನಿಂದ ಡ್ಯೂಟಿ ಡ್ಯೂಟಿ ನಮ್ಮನ್ನ ಯಾವ ಹೇಳ್ಬೇಡ.
ಹ್ಮ್
ನೀ ಒಂದ ದಿನ ಬಾ, ನೀ ಅವತ್ತೇ ಬಾ, ಒಟ್ ನೀ ಇಲ್ಲ.
ಡ್ಯೂಟಿದ ಏನ್ ನಾವ ಹೇಳಿ ನಿನಗೆ?
ಅಯ್ಯೋ ಬರ್ತಾ ಇನ್ನ ಕಂಡಪಟ್ಟೆ ಅದಾವ ಎಲ್ಲ ಫಂಕ್ಷನ್ಗಳು, ಹೌದಿಲ್ಲ? ನಾವು ಎಲ್ಲರೂ ರಜೆ ತಗೊಂಡು ಫಂಕ್ಷನಿಗೆ ಬಂದ್ರ ನಾವು ಫಂಕ್ಷನಿಗೆ ಬಂದ ಮೇಲೆ ನಮ್ ಡ್ಯೂಟಿ ಚಲೋ ಆಗುತ್ತ.
ಆದ್ರೂ ರತ್ನ ಶಾಣೆ
ಬಟ್ ಅಲ್ಲ, ಒಂದ್ ಲಕ್ಷ ಗಟ್ಲೆ ಪಗಾರ ತಗೊಳ್ಳೋರ್ಕಿನ ಬಲ ಐತ್ ನಮ್ದು ಡ್ಯೂಟಿ.
ಅಯ್ಯೋ,
ಅವ್ರಿಗೆ ರಜಾ ಸಿಗುತ್ತೆ, ನಮಗೆ ಸಿಗಲ್ಲ.
ಅಲ್ಲ, ಆದ್ರೂ ರತ್ನ ಕರೆನ ಶಾಣೆಕಿ.
ನಮ್ ಕಷ್ಟ ಅರ್ಥ ಮಾಡ್ಕೊಳಕಂದ್ರ ಈಕಿ ಒಬ್ಬೇಕೇನ ನೋಡ್ರಿ. ನಮ್ ನಾವು ಸುಮ್ ಕೂತ್ರಿ ನಮ್ಮನ್ನ ಕೆದ್ರಿ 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 ಮಾಡ್ರಿ ವಿಡಿಯೋ. ಇಲ್ಲ ಹೌದ್, ಹಿಂಗಿರ್ಬೇಕು ಸಪೋರ್ಟ್ ಅಂದ್ರ.
ಏ ಸರ್, ಅಲ್ಲಿ ಡ್ಯಾನ್ಸ್ ಕುಣಿಯಾಕತ್ತಾರ ಬಾ ಅಂತ ಕರ್ದಲ್ಲಿ ನಂಗೆ.
ಹ್ಞೂ ಹೌದು.
ಈಕಿ ಒಂದ್ ಫೋನ್ ಕೊಡ್ಸ್ಬಿಡು, ವಿಡಿಯೋ ಮಾಡಿ ಮಾಡಿ ಬಿಡ್ತಾಳ ನಿನಗ.
ಈಗ ಏನಾರ ಒಂದ್ ಡೈಲಾಗ್ ಹೇಳ್ಬಿಡ್ರಿ ರತ್ನಕ್ಕ.
ಏನ
ನನ್ ಕೈಯಾಗ ಫೋನ್ ಕೊಡ್ಲಾ? ಫೋನ್ ಕೊಡ್ಸಿದಂದ್ರ ನೀ ಈಕಿ ವಿಡಿಯೋ ಮಾಡಿ ಮಾಡಿ ನಿನ್ ಬಿಡ್ತಾಳ.
ಫೋನ್ ಕೊಡಿಸ್ಲ್ಯಾ? ನಿಮ್ಗೆ ಕೊಡಿಸ್ತೀನಿ.
ಅದಕ್ಕ ಶಿವಪ್ಪ ದೊಡ್ಡ ಫೋನ್ ಕೊಡ್ಸಿಲ್ಲ, ಅದಕ್ಕ ಶಿವಪ್ಪ ದೊಡ್ಡ ಫೋನ್ ಕೊಡ್ಸಿಲ್ಲ ಅಂದಾನ ಕೇಳಬೇಕ ಅಂದಾನಿಲ್ಲ.
ಅಲ್ಲಣ್ಣ, ಆಕಿ ವಿಡಿಯೋ ಮಾ ಆಕಿ ವಿಡಿಯೋ ಮಾಡಿ ಚಾನಲ್ ಮಾಡಿದ್ರ ನನಗಿನ್ನ ಆಕಿನ ಚಂದ ಓಡ್ತಾವ.
ಅಯ್ಯ, ಮೊನ್ನೆ ಅಲ್ಲಿ ಅಲ್ಲಿ ಹೋಗಿಲ್ಲ ಕೆಲ್ಸಕ್ಕ,
ಅವ್ರು ಹೇಳಿದ್ರು
ಪಲ್ಯ ಪಲ್ಯ ಹಾಕ್ಲೇನು?
ಆ ಅಣ್ಣ ಹೇಳಕತ್ತಾನ, ಇಲ್ಲಿ ನೋಡಿ ಫ್ರೆಂಡ್ಸ್, ನಾ ಉಪ್ಪ ಖಾರ ಹಾಕಾಕತ್ತೀನಿ ಫ್ರೆಂಡ್ಸ್ ಅಂತ.
ಓಂಕಾರ ಶ್ರೀ ಅಂತಾರ ಬರೇ ವಿಡಿಯೋ ಚಾಲೂ ಮಾಡಿದ್ರ ಆ ಫ್ರೆಂಡ್ಸ್ ಅಂತಾನ ಓಮ.
ಏನಂತೇಳಿ.
ಅಲ್ಲ, ಚೋಟಿ ಅಕ್ಕ ಬರೇ ಎಲ್ಲರ ಇಲ್ಲ, ಇಬ್ರಿಕಿ ಮುಂಬ್ರಿಕಿ ಏನೋ ಗೊತ್ತಾಗಲ್ಲ ಹಿಡ್ಕೊಂಡು ನಮ್ಮ ಮಮ್ಮಿ ಬಾಂಡೆ ತಿಕ್ಕಾಕತ್ತಾಳ್ರಿ ಫ್ರೆಂಡ್ಸ್, ನೀವು ಸ್ವಚ್ಛ ಆಗಿಲ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಕಸ ಹೊಡ್ದಾಕತ್ತಾಳ್ರಿ ಫ್ರೆಂಡ್ಸ್, ಮಮ್ಮಿ ಅಲ್ಲಿ ಕಸ ಐತ್ ನೋಡು.
ಹ್ಮ್ ಒಟ್ಟ
ನೋಡ್ರಿ ಎಲ್ಲಾರು ನಮ್ ರತ್ನಾಕನ್ ಕೇಳ್ತಿದ್ರಿ, ಹಿಂಗ್ ಮಾತಾಡೋ ಸಂಬಂಧ ಎಲ್ಲಾರು ಕೇಳ್ತಿದ್ರಿ.
ಏ ಮತ್ತೇನ್ ಹಾಕ್ಲೆ, ಮತ್ತೇನ್ ಹಾಕ್ಲಿ?
ಬಂದಾಳ ಇವತ್ತು ಇಂತಲ್ಲ ಸೂಪರ್ ಆಗಿ ಬರ್ತಾನ ನೋಡ್ರಿ.
ಏ ಈ ಸದ್ಯಕ್ಕೆ ನಮ್ ಚಾನಲ್ ರತ್ನದೇ ಹವಾ, ಚೋಟಿದೇ ಹವಾ ಈಗ.
ಅಲ್ಲಿ ರಂಬೆ ಅಂತಾರೆ ಎಲ್ಲ ನನ್ನ
ತಾರೆ ಎಲ್ಲ ನನ್ನ ಅಲ್ಲಿ ಗೊಂಬೆ.
ಅಲ್ಲ
ಈ ರಸ್ ತರುಣ್ದು ಬ್ಲಾಗ್ ಅಲ್ಲಿ ಚಲೋ ಆಗೈತ್ರಿ, ನನ್ ಬ್ಲಾಗ ಇಲ್ಲಿ ಚಲೋ ಆಗೈತಿ.
ಮೊಸರಿನ ಪ್ಯಾಕೆಟ್ ತರ್ಬೇಕಾಗಿತ್ತಲ್ಲ, ಚಟ್ನಿ ಮೊಸರು ಹಾಕ
ಏನಂತ
ಈಕಿ ಈಕಿ ನಮ್ಮ ಮಾಮ ಸ್ವಲ್ಪ ಇನ್ನ ಸಪೋರ್ಟ್ ಮಾಡ್ತಾನ್ರಿ ಫ್ರೆಂಡ್ಸ್, ಈಕಿ ಅಂತೂ ಒಟ್ಟ ಸಪೋರ್ಟ್ ಮಾಡಲ್ಲ,
ಏ ಸರ, ಒಂದ್ ಎಣ್ಣೆ ತಂಬ ಸರ, ಎಣ್ಣೆ
ಹ್ಮ್
ಎಲ್ಲ
ಎಣ್ಣೆ
ಹೌದಿಲ್ಲ ಮಾಮ?
ನೀವು ನೀವು ಒಂದವ ನಾ ಏನ್ ಮಾತಾಡಂಗಿಲ್ಲ.
ಏ ಫಸ್ಟ್ ಕೆಲಸ ಆಗ್ಬೇಕು.
ಆಕಿ ಹೊಟ್ಟೆ ತಗೋಬೇಡ್ರಿ ವಿಡಿಯೋದಾಗ.
ಬಿಡು, ನಾ ಬರ್ತೀನಿ ಅಂತೀನಿ ನಾನು.
ಆಕ್ಸ್ ಬಂದಲ್ಲೆಲ್ಲ ವಿಡಿಯೋ ಡಿಲೀಟ್ ಮಾಡ್ಬಿಡ್ರಿ.
ಅಲ್ಲಿ ಮಾಮ, ನಿಮ್ಮ ಅಣ್ಣ ಫೋನ್ ಹಚ್ಚಿ ಇಲ್ಲ ನಿಮ್ಮ ಅಣ್ಣ ತಮ್ಮರಿಗೆ?
ಏ
ನಗಡಕ್ ಬಾ, ಮತ್ತೆ ಯಾವಾಗ ಬರ್ತೀನಿ ಅಂತ ಕೇಳ. ಹೋಗ್, ನಿಮ್ಮ ಅಕ್ಕ ಹಚ್ಚಾಳ, ಹೋಗ್, ನನಗ್ ನಮ್ಮ ಅಕ್ಕ ಹಚ್ಚಿಲ್ಲ ಬರಲ್ಲ ಅಂತ ಹೇಳ್ದ.
ಏ ಆಗಲೇ ಹೆಚ್ಚು ಮಾತಾಡಕತ್ತೆ ಸೃಷ್ಟಿ ಬಿಡ್ಲಿಲ್ಲ. ಸ್ವಲ್ಪ ಏನಾರ ಇದು ಆದ್ರ ಬಿಟ್ಕೊಟ್ಟು ಓಡ್ ಬರೋಕ್ ಹಂಗ ಮಾಡ್ತಾರೆ.
ಹೌದಾ? ಮಮ್ಮಿ ಫೋನ್ ಹಸ್ರದ ಒಂದ ದಿನ ಬಿಟ್ಕೊಟ್ ಬರಾಕ.
ಅವ ಅಂಗಡಿಯಾಗ ದುಡ್ಕೋಕ ಏ ಕಣ್ಣು ಬರ್ಲಿ.
ನಮ್ ನಮ್ಮ ಯಜಮಾನ್ರಿ ಏನಂದ್ರಪ್ಪ?
ನಿಮ್ಮ ಯಜಮಾನ್ರು ನಾಳೆಗೆ ಏಟೈತೆ ಸಂಜೆ ಅಂದ್ರೆ ಬರ್ತಾರೆ.
ಬರ್ತಾರಂತ.
ಬಂದಂದ್ರೆ ಏ ಬಿಡು ಬಿಡು.
ಯಾಕ ಹಂಗ ಹೋಗ್ಬೇಡ. ಬಾಗೇವಾಡಿ ಸೊಲ್ಲಾಪುರ
ಮಾತುಕತೆ ಆಗ್ಯಾವ ಒಳಗ ಒಳಗ ಅಲ್ಲಿ.
ಮಂದಿ ಅದಾವ ಇಲ್ಲಿ
ಡೇಂಜರ್.
ಸ್ಟೆಪ್ನಿ ಚೇಂಜ್.
ಏ ಬಾಗೇವಾಡಿ ಬರಲ್ಲ ನಾಳೆಗ.
ಏ ಬ- ಏ
ಏ ಇಲ್ಲ, ಹಂಗ ಹೇಳಕ್
ಯಾಕೆ
ಬಾಗೇವಾಡಿ ಸೀಟ್,
ಹೋಗ್ಬೇಡ.
ಬರ್ಲಿ?
ಏ ಬಾಗೇವಾಡಿ ಸೀಟ್ ಎರಡು ಕೂಡೆ ಬರ್ತಾವ.
ಈ ಅಂಗಡಿ ಸೇರಲ್ಲ, ಜಲ್ದಿ ಜಲ್ದಿ ಇದು ಆಗಲ್ಲ ಅವ್ರಿಗೆ. ಆ ಮುತ್ತನ್ ಸಂಬಂಧ ಹಚ್ಚಾರ ಅವಂಗ.
ಶಿವು ನಾವು ಕೂಡೆ ಬರ್ತೀವಿ.
ಮುತ್ತನ್ ಅಂಗಡಿ ಕರ್ಕೊಂಡ್ ಹೋಗೋದು ಕರ್ಕೊಂಡ್ ಬರೋದು ಇರ್ತೈತೆ ಅವಂಗ.
ಹೇಳಕ್ ಬರಲ್ಲ ಅಂದ್ರು. ಒಟ್ಟ ಬಾಗೇವಾಡಿ ಸೊಲ್ಲಾಪುರ.
ಯಾವ ಏನ ಸಾರ?
ನಾಳೆ ಸಂಜೆಗ್ ಬರ್ತಾರ ನೋಡ್ರಿ ಎಷ್ಟೊತ್ತಿದ್ರು.
ಓಕೆ ರೀ ಫ್ರೆಂಡ್ಸ್, ನೋಡ್ರಿ ಮನ್ಯಾಗ ಹೆಂಗ್ ಮಾತಿನ ಚಕಮಕಿ ನಡೆದದ.
ಯವ್ವ
ಊಟ ಮಾಡೋಣ ಅಂತ ಬರ್ರಿ ಹಂಗೆ.
ಯೋ ಬಂದಾನಲ್ಲ, ಫೋನ್ ಹಚ್ ಮತ್ತೆ.
ಬಂದ ಮಾತಾಡೀನಿ ನಾ.
ಅಲ್ಲ, ಇವ್ರಿಗೆ ಹೆಸರು ಹೆಂಗದ ನೋಡ್, ಗೋವಾ ಬಾಗೇವಾಡಿ.
ಹೆಣ್ಮಕ್ಳು ಹೋಗಂದ್ರೆ ಬಂದೀನಿ ಅನ್ನ.
ಏ ಅದು ಎಲ್ಲ ಸೀಕ್ರೆಟ್ ಫ್ರೆಂಡ್ಸ.
ನೋಡ್ತಾರ ಮಹೇಶ್ ಅಣ್ಣ ಸರು ಹೋಗಂದ್ರಿ, ಅದಕ್ಕ ಬಂದಿನ ಇವತ್ತು ಬಂದಿದ್ದಿಲ್ಲ.
ಏನು ಫೋನ್ ಹಚ್ಚಿಲ್ಲ ಮಾತಾಡ. ದಾರ್ಯಾಗ ಬರಮ್ದಾಗ ಒಂದ್ ನಿಮಿಷ ಗಾಡಿ ನಿಂದಿಸ್ ಮಾತಾಡ್ಬೇಕಾಗಿತ್ತು, ಆರ್ನೂರ ಹೊಡಿಬೇಕಾಗಿತ್ತು.
ಹೌದು, ಹ್ಮ್ ಅದೇ ಅಂತೀನಲ್ಲ ಅಲ್ಲನು.
ನೋಡು
ಹ್ಮ್ ಹ್ಮ್ ಇದ ಅಂತೀನಲ್ಲ.
ಮನಿಗ್ ಬಂದವ್ರನ್ನ welcome ಮಾಡೋ ರೀತಿ ಇದು. ಹ್ಮ್
ಹ್ಮ್ ಶಾಣೆ ಅಂದ್ರಿಯಪ್ಪ.
ಎಲ್ಲರೂ ಹಂಗದಾರ.
ಯಾರು?
ಯಾರು ಎಲ್ಲರೂ welcome ಇಲ್ಲ ಹೇಳೋದು
ಸರು
ಬಂದ್ಬಿಟ್ಲು.
ಇನ್ನ ನಿಮ್ಮ ಅಕ್ಕ ಹಿಂದದ ಸತ್ಯ ನಾ ಅಂದಿಲ್ಲ ಹೇಳು.
ಅಂದಿದ್ದು ಅಂದ ಅನ್ಬೇಕು, ಅನ್ಬಾರ್ದು ಅಂದೆ ಅನ್ನು.
ಸರು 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 ಈ ಹ್ಮ್ ಅಲ್ಲ ಬಗಾನ ಈಕಿಗೆ ಏನ್ರ ಪ್ರ್ಯಾಂಕ್ ಮಾಡಕ್ ಹೋದ್ವಿ ಅಂದ್ರ ಆ ವಿಡಿಯೋನ ಆಫ್ ಮಾಡ್ತೀವಿ.
ಅದಕ್ಕ ಸತ್ಯ ಹರಿಶ್ಚಂದ್ರನ ಮಗಳು ಎಂ ಇ ಸ್ಕ್ಯಾನಿಂಗ್. ಹ್ಮ್
ಅಲ್ಲಲ್ಲ ಕಲ್ಲಲ್ಲ, ಅಲ್ಲಲ್ಲ ಕಲ್ಲಲ್ಲ.
ಏ
ಅಲ್ಲಲ್ಲ ಕಲ್ಲಲ್ಲ.
ಮಾಮ ಮಾಮ ಪ್ರ್ಯಾಂಕಿಗ ಇದು ಪ್ರ್ಯಾಂಕ್
ಏನಾರ ಕದ್ದು ಮುಚ್ಚಿ ಮಾಡಿ
ನಾನು ತಗೋಬೇಡ ತಗೋಬೇಡ ನೀನು ತಗೊಳಲ್ಲ ಅಂತ
ಪ್ರ್ಯಾಂಕ್ ಅಂದ್ರೆ ಗೊತ್ತಿಲ್ಲ.
ಇಲ್ಲ, ನಮ್ಮ ಮಾಮನ್ ಕತ್ ತಗೊಳಕತ್ತೀನಿ.
ಹೇಳಿದಿಲ್ಲ. ಮಾಮನ ಅಟ್ಟೆ ತಗೋ, ನಾನು ತಗೋಬೇಡ.
ನೀ ಬ ನಮ್ಮ ಮಾಮನ ಅತ್ತೆ
ಇಲ್ಲ
ಹ್ಮ್.
ಯಾವ್ದಾಗಿಲ್ಲಂತ್ರ
ಇಲ್ಲ ಅಂದ್ ಬಿಡು, ಸುಮ್ ಸುಮ್ನೆ
ಹಾರ್ಡ್ ಆಗತ್ತ ನಿನಗೆ.
ಆಟ ಅಂತ.
ಎದಕ್ಕೆ?
ಮಾಮ ಪ್ರ್ಯಾಂಕ್ ಮಾಡಕ್ ಅಯ್ಯೋ ಚೈನಾ ಇಲ್ಲ ನೋಡ ಸುಜಾತ ಅಂದ್ಬಿಡು ಅಂತ ಆಟ ಆಗುತ್ತಕೀಗ ಅಂತ.
ನೀವು ಉಣ್ಣಲ್ಲ?
ಯಾರು ನಾನು ಒಂದಿಷ್ಟು ಸೊಡ ತಿಂದೀನಿ, ಇದೇನು ಉಣ್ಣಲ್ಲ ಸುಮ್ಮನೆ ಅನ್ನ.
ವಾರ ಹಚ್ಚಿಟ್ಟಿನಿ.
ಸಿಮೆಂಟ್ ಐತೆ ಹೋಗೈತೆ.
ರೊಟ್ಟಾಗ ಹೋಗೈತ್, ರೊಟ್ಟಾಗ ಹೋಗೈತ್, ರೊಟ್ಟಾಗ.
ಹೋಗ್ಬಾರ್ದಿಂದ
ಅದು ಯಾವಾಗ ಇಲ್ಲೇ ಹೋಗಿತ್ತ.
ತಂದಾನ ಇಲ್ಲ.
ಈಗ ಏನ್ ಮಾಡಿದ್ ನಾನು ಅಲ್ಲಿ ಹೋದಿಲ್ಲ ತಂದಿರ್ಬೇಕು ಆ ಕಡೆ ಬರಂಗ ನಾನು.
ಸ್ವಲ್ಪ ಸ್ವಲ್ಪ ಹುಳ ತಿಂದವ್ರಿ ಸಿಮೆಂಟ್ ಹಾಕ್ಯಾರ ಅಲ್ಲಿನ್ಯಾಗ. ಕಟ್ಟಿ ರೊಟ್ಟಿ ಮೊಸರು ಉಳ್ಳಾಗಡ್ಡಿ ಎಲ್ಲ ಹಚ್ಕೊಂಡ್ ತಿಂದ್ಬಿಟ್ಟ ಕೈ ಹಚ್ಬಿಟ್ಟು ಕರ್ನಾಟಕದಾಗ ಬಂದ್ ಅಲ್ಲೆಲ್ಲ ಗೋವಾದಾಗ
ಕಟ್ ರೊಟ್ಟಿ ಒಲೆ ನಂಗೆ ಒಂದು ಒಂದು ತುತ್ತು ಅನ್ನ ಸಾಕು. ಈ ಇವತ್ತು ಅರ್ಧ ಪರಿ
ಅದನ್ನ
ಗೋವಾದಾಗ
ಹಚ್ಚ ಇಲ್ಲ ನಾನು ಸುಮ್ಮನೆ ಕೊಡ್ಬೇಕು.
ಕಿತ್ಕೊಂಡು ಎತ್ಕೊಂಡು ಹೋದೆ.
ಆಂಟಿ ಸಿಮೆಂಟ್ ಹೊಟ್ಟೆಗೆ ಹೋಗೈತೆ ಆಂಟಿ ಸಿಮೆಂಟ್.
ನಿನ್ ಪಲ್ಯದ ಸಹಿತ ಕೊಡು.
ಏನು
ಇಲ್ಲ ಮಚ್ಚಾಳ
ಅಚ್ಚ
ನಾವು ಹೊಸ್ರಿಗೆ ಒಂದೊಂದು
ಇನ್ನ ಇನ್ನ ಉಂಡಿಲ್ ತಗೋ.
ಊಟ ಮಾಡೋಣಂತ ಬರ್ರಿ ಫ್ರೆಂಡ್ಸ್. ಈ ಕಾಮಿಡಿ, ಈ ಬ್ಲಾಗ್, ಈ ಫಂಕ್ಷನ್ ಬ್ಲಾಗ್ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ಎಂಜಾಯ್ ಮಾಡ್ರಿ.
ಎಂಜಾಯ್ ಮಾಡ್ರಿ.
ಸರು.
ಬಾಯ್.
ಸುಳ್ಳೆ.
ಓಯ್ ಸಾಹಿತ್ಯ ಪುಟಿ, ಸಾಹಿತ್ಯ ಪುಟಿ, ಹಾಯ್
ಚಟ್ಪಟ್. ಕೈ ಕಟ್ಕೊಂಡ್ ನಿಂತ್ಬಿಟ್ಟ.
ಅಲ್ಲ ಒಟ್ಟ ಅಲ್ಲ ಕೇಳಕ್ಕೆ ಬರ್ಬೇಕು ಏನು ಹೇಳಿ.
ಹಾಯ್ ಹಾಯ್ ಹಾಯ್.
ಈಗ ಅಲ್ಲ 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 ಏನೇನ್ ಮಾತಾಡಕತ್ತಾರ ಇವ್ ಅಯ್ಯ ನೀನ್ ನಿಂಗ್ ಬಸ್ ಸ್ಟ್ಯಾಂಡ್ ನಿಂತ ಅಂತ ಯಾರ ನಮ್ಮ
ಸುಂತಕ್ಕ, ಏ ಸುಂತಕ್ಕ ಹಾಯ್ ಮಾಡು.
ನಾ ಚುಟ್ಟು ನಾ ಒಂದಿನ ಉಟ್ಕೋತೀನಿ ಸೀರೆನ.
ಹಳೆಯಾರ ನಾ ಎತ್ತಿ ಜೀವನದಾಗ ಹೋಗ್ತಿರ್ತಾರ ಮುಕ್ಕಳಿಂದ ಕೈ ಕಟ್ಕೊಂಡು ನಿಂತಿದ್ ನೋಡಿ ನೀ ಅಂತ.
Aunty please please please.
ಏ ಉಟ್ಕೊಳಕತ್ತಾಳ ಸೈತಾ ಆಂಟಿ ಹೊಲ್ಗಿ ಬಿಚ್ಚಿ ಉಟ್ಕೊತೀನಿ ಅಂತ.
ಇಲ್ಲಿ ಬಾ, ತಡಿಬೇಕಂದ್ರ ಬಾ ಇಲ್ಲಿ. ಅವ ಯಾವಾಗ ಅಲ್ಲ, ಅದು ಯಾವಾಗ ಉಟ್ಕೊಳ್ಳೋದು ಸೀರೆ?
ಸೀರೆ ಕೊಡು, ನೀ ಒಂದ್ ಸೀರೆ ಕೊಡು, ಉಟ್ಕೊಳತ್ತ.
ಯಾವ್ದು?
ಚುಟ್ಟ್ಯಾವ ಏ ಸೀರೆ ಇದ್ರು ಒಟ್ಟು ಮಂದಿನ ಬೇಡದ್ ಬಿಡುದಿಲ್ಲ.
ಹಿಂದಗಡೆ ಯಾಕ ನೀ ಕೊಡ ಸೀರೆ, ನೀ ಕೊಡ ಸೀರೆ.
ನೀ ಒಂದ್ ಸೀರೆ, ಆಂಟಿ ಒಂದ್ ಸೀರೆ.
ಏ ಸುಂತಕ್ಕ ಹಾಯ್ ಮಾಡ.
ಹಾ ಅಲ್ಲ, ಇಕ್ಕಿನ ಸೀರೆ ಬಾರಿ ಅದಾವಲ್ಲ ಈ ಸತ.
ಹಾ ಹೌದ್.
ನಾವೆಲ್ಲ ಇಲ್ಲಿ ಹಿಂದಕ್ಕೆ ಹಿಂದಕ್ಕಿನ ಕಾಲದಾಗ ಉಟ್ಕೊಂಡು ತಂದಿನಿ.
ಮೊದ್ಲ ಯಾರವ್ರು ಯಾರ ರತ್ನ ಆಂಟಿ ಅವ್ರು.
ಏ ಓಲ್ಡ್ ಆಗ ಓಲ್ಡ್ ಆಳ. ಇವು ಯಾವ ಹುಡ್ದಟ್ಟೆ ನಾನು ತಂದೀನಿ ಇಲ್ಲಿ ನನಗೆ ಯಾರು ಸಿಗುತ್ತೆ?
ಅವ ಮತ್ತ ಅವ ಈಗ ಫ್ಯಾಷನ್ ಇದು ಹೊಸ ಟೈಪ್.
ನಾವ್ ಮೊದಲು ಹುಟ್ರಿ ಹಿಂಗ್ ಕಾಣಂಗ್ ಹುಟ್ಟಿದ್ದಿಲ್ಲ. ನಿಮ್ ಮೊದಲು ಉಳ್ಳಾರ್ದ
ಫ್ರೆಂಡ್ಸ್ ನೋಡ್ರಿ, ಮದ್ವಿ ಇತ್ತಂದ್ರ ಮೊದ್ಲಿನ ಕಾಲದಾಗ ಮಾಡ್ಲಾರ್ದ ಶಾಸ್ತ್ರ ಈಗ ಹೊಸ ಹೊಸ ನಮೂನಿ ಶಾಸ್ತ್ರಗಳು ಬಂದಾವ. ನಮ್ ದೊಡ್ಡವ ನೋಡ್ರಿ, ಆ, ನಮ್ ದೊಡ್ಡವ ಆಗ್ಬೇಕ ಇರೋ
ಯಾವ್ದಡ
ಇರೋದಡ.
ದೊಡ್ಡವ. ಆ, ಚೂಡ ಮತ್ತೆ ಉಂಡಿನ
ಈ ಈಕಿ ನಿಂದ್ರತ ಕಳ್ಸ್ಯಾನ ದೊಡ್ಡ
ಹಾ, ಖುಷಿ ಬಿಡ.
ಗಂಗು ನಮ್ ದೊಡ್ಡವ್ರಿ, ನಮ್ಮ ಅಪ್ಪನ ಅಣ್ಣನ ಹೆಂಡತಿ. ಹೆಂಗ ಈಗ ಬಾಳ್ ಮಂದಿ ಮಾಡಾತಾರಂತ ಹೊಸ ಹೊಸ ಪದ್ಧತಿ ಆ, ಶಾಸ್ತ್ರಗಳು ಇನ್ ಮ್ಯಾಗ ಶುರು ಆಗ್ಬಿಟ್ಟಾವ. ಹೆಂಗ್ ಹೋಗ್ಬೇಕ ಹಂಗ ಹೋಗೋದು
ಮೊದಲ ಗಂಡಸ್ ಮಕ್ಳ ಅಂದ್ರ ಹಾಕಿದ್ರ ಅಟ್ಟ ಬುತ್ತಿ ರೊಟ್ಟಿ ಕೊಡ್ತಿದ್ರು.
ಕೊಡ್ತಿದ್ರು.
ಈಗ ಹೆಣ್ ಮಕ್ಳು ಲಗ್ನ ಮಾಡಕತ್ರುನು ಕೊಡ್ತಾರತ್ತ.
ಇಲ್ಲ ನೀನು ನೀ ಹನಿ ಹಳೆ ಮಾಡಂತಂದಿ ಇಲ್ಲಿ ಬಳಿ ನಾ ಈ ತರ್ಲಾಕಂದ ಹೊಸ ಮಾಡಂತ ಅಂತ ಮಾಡೀನಿ.
ಸ್ವಚ್ಛದ ಮಗಳಲ್ಲ ಅದಕ್ಕ.
ಹಳೆ ಮಾಡಲ್ ಎಲ್ಲ ಓಲ್ಡ್ is gold ಆಗ್ಯಾವ, ಈಗ ಹಳೆ ಮಾಡಲ್ಲ ಅಂತ.
ಇದು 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 ಇವು ಆಕಿ ನೋಡಕ ನಾನು ಆಕಿ ಅಂತ.
ಇವು ಹಳೆ ಮಾಡಲ್ಲ.
ಇವು ಯಾವಾಗ ಹಳೆ ಮಾಡೋ ಗಂಗಪ್ಪನ ಜಾತ್ರೆ ಇಂಥ ಪ್ಲಾಸ್ಟಿಕ್ ಯಾವಾಗ ಬಂದಾಗ್ಯಾವ.
ಅವು ಯಾವಾಗ ಬಂದಾವ ಗೊತ್ತೈತಿ, ನಾ ಏನೋ ಹುಟ್ಟಿದ್ದಿಲ್ಲ ಅವಾಗ ಬಂದಾವ ಅವು.
ಹ್ಞೂ, ಎಲ್ಲ ಹಳೆ ಬಪ್ಪು ಗಿಪ್ಪು ಎಲ್ಲ ಹಳೆಷ್ಟ.
ನೀ ಯಾಕೆ ಬಳಿ ಹಾಕ್ಕೊಂಡಿಲ್ಲ?
ಇದು ಇದು ಎಲ್ಲ ಕರ್ಲಿ ನಾಳೆಗೆ
ಆಕಿ ಮುತ್ತಾಗ ಹೋಗಿದ್ಲತ್ತ.
ತಂಗಿ
ನಮ್ಮ ನಾಳೆ ಪಾಳೆ ಐತಿ.
ಎಲ್ಲಿಗೆ ಹೋಗಿದ್ದಿ?
ತಂಗಿ
ನಾನ್ ನಮ್ಮ ಅಮ್ಮನ್ ಮಾತಾಡ್ಸಕ್ ಹೋಗಿದ್ದೆ.
ಯಾರು ಚಲೋ ಅದಾಳ ಇಲ್ಲ?
ನಮ್ಮ ಆ ದೇಶದ ಸ್ವಲ್ಪ ಆರಾಮಿಲ್ಲ ಆದ್ರ.
ಚಲೋ ಅದಾಳ ಇಲ್ಲ?
ಮತ್ ವಯಸ್ಸು ಏಟದ ಆಕಿ ಗೊತ್ತನು?
ನೀನ್ ಹಾಕ್ಸ್ಕೊಂಡಿದ್ದಿ ಇಲ್ಲ? ಬಿಡು. ನಮ್ ಪಾರ್ಟಿನ ಜೋರ್ ಐತಿ ನಿಮ್ದು. ಇವತ್ತು ಹಾಕ್ಸ್ಕೊಂಡು ಯಾರಿಲ್ಲದ ಹಾಕ್ಸ್ಕೊಂಡು ಕೂತಾವು.
ಅವ್ ನಾನು ಅದ ಅಂದಿನಿ.
ಏನ್ ಮಾಡ್ಬೇಕು, ಆಕಿ ಬಂದಾಕಿ ನಾನೇ ಕುಡಿಸ್ತಾವೇನ್?
ಓತ್ ಡೈಲಾಗ್ ಓತ್
ಚಂದಾಗ ಎಲ್ಲಾರು
ಅಕ್ಕ ಬರೀ ನಗೋದು ಯಾಕೆ?
ಡೈಲಾಗ್ ಓತ್.
ಎಲ್ಲ ಓಕೆ.
ಆಕಿ ಮತ್ ನಾಳೆ ನಮ್ಕಿನ ರೆಡಿ.
ಓ ಯವ್ವ, ಚೋಡ ತೋರ್ಸ, ಚೋಡ ಚೋಡ ದೊಡ್ಡವನ್ ಚೋಡ ಭಾರಿ ಇರ್ತಾವ.
ಚೋಡ ಉಂಡಿ ಕಟ್ಕಶಾರ ನೋಡ್ರಿ ಫ್ರೆಂಡ್ಸ್.
ಒಂದ್ ಐದ್ ಮಂದಿ ಕೊಡ್ಬೇಕ ಹಂಗಾರ.
ನಿಮಗಿನ ರೆಡಿ ಆಗಕ್ ಟೈಮ್ ಸಿಗಲ್ಲ, ನಮ್ಗೆ ರೆಡಿ
ಹ್ಞೂ, ಒಂದ್ ಐದ್ ಮಂದಿ
ಒಂದ್
ಆಗಕ್ ಬರ ಟೈಮ್
ಇವು
ಐದ್ ಮಂದಿ
ಇರ್ತದ.
ಒಂದ್ ನಾಲ್ಕ್ ಮನಿ ಬೀರ್ಬೇಕು ನೋಡ್ರಿ ಫ್ರೆಂಡ್ಸ್.
ಕೊಡ್ಬೇಕು.
ಚೋಡ ಮತ್ತ ಉಂಡಿ ಬಿಂದು ಉಂಡಿ ಬುಂದೇದ ಉಂಡಿ ಕಟ್ ಕಶಾರ ನೋಡ್ರಿ.
ಇದು ಪುರಾದ ಸ್ಟೇಟಸ್ ನೋಡಿರಲ್ಲ, ಅವ್ರ ಲಗ್ನ ಐತಲ್ಲ, ಮಸ್ತ್ ಇದು ಮಾಡ್ಯಾರ.
ಈಕಿ ಶಿವಮಕ್ಕದ ಮಕ್ಕಳ.
ಅಯ್ಯೋ, ಗುಂಡಪ್ಪರ ಮನೆನಾರ ನೋಡಿದ್ರಿ ಇನ್ನ ಏನಂತೀಯ ನೀನು?
ಹಾ,
ಹೌದು, ಮತ್ ನಮ್ಗೆ ಸ್ಟೇಟಸ್ ಬರ್ಲಿಲ್ಲ.
ಹ್ಮ್
ಹುಚ್ಚಿ ಹುಚ್ಚಿ ಹಾಕಿದ್ದೀನಿ.
ಅಲ್ಲ, ತಲೆ ತಿರುಗಿ ಬೀಳ್ತೀನಿ.
ಬೇಡ ಬೇಡ ಅಂತ ಬಿಡೋದ್ ಬೇಡ.
ನಿಮ್ ಮನ್ಯಾಗ ಇರೋಣ ದೇವ್ರದನ?
ಇಲ್ಲ, ಇರಾಣ್ ದೇವ್ರ ಇರಾಣ್ ದೇವ್ರ ಅಂಡಸ್ತಿದ್ರು.
ಏ ಮನುಷ್ಯರ್ ದೇವ್ರ ಅನ್ಸ್ಯಾರ ಅವ್ರದ್ ರೇಣ್ ಸಿದ್ದಪ್ಪ ಅವ್ರದನ್ನು ವಂಡಿಸ್ತಾರಂತ. ಹ್ಮ್ ಇಲ್ಲ ಇಲ್ಲ ಇಲ್ಲ, ಮದಿಮಗಳೆಲ್ಲ ಒಟ್ ದೇವ್ರ ಅನ್ಸ್ಯಾರ ಅವ್ರು.
ಅಲ್ವೇ, ಆಕಿ ಮದ್ವಾಗ ಕರ್ಕೊಂಡು ಹೋಗ್ಬಾರ್ದೇನು?
ರತ್ನ
ಹಂಗ ಅಯ್ಯ ಕಡೆ ಗಿಡೆ ಅನ್ನಲ್ಲ ಸುಮ್ಮನೆ.
ನನ್ನ ಫೋನ್ ಅರ್ಧ.
ಹ್ಮ್ ಓ ಓ ಜೋಜಾ ಬಾ, ಚಡ್ಡಿ ಹಾಕೋ ಬಾ, ಚಡ್ಡಿ ಚಡ್ಡಿ ಹಾಕೋ ಬಾ, ಚಡ್ಡಿ. ಒಂದಿಷ್ಟು ಚೋಡ ನಮಗೆ ಸುಳಿಸ್ರ ನಮ್ಮ ಸಹಿತ ಕ್ಯಾನ್ ಚೋಡ ಮಾಡ್ಕೊಡ್ತಾನೆ ನಮಗ್.
ಇಲ್ಲ, ಈಕಿ ನಮ್ಮ ಅಕ್ಕ. ಹಾ,
ಯಾನ್ ಖೂನದ ನನಗ?
ಅಯ್ಯಯ್ಯೋ, ಅದ್ರದ್ದು ಏನಂತ
ನಮ್ಮ
ಜೋಜೋ ಬಾ ಮಮ್ಮಿ, ಜೋಜೋ ಬಾ.
ನೀಟ್ ಬಂದವನ
ಓ
ಮಾರಿ ನೋಡತ್ ಮಾರಿ ಏನ್ ಬೇಕ?
ಯಾರ್ ನೀ ನಮ್ಮ ಮನೆಗೆ ಯಾಕೆ ಬಂದಿ ಅಂತ ರತ್ನ ಅದ.
ಈಸ್ ಮಂದಿ ಇದಾರ ಇಲ್ಲಿ, ಈಸ್ ಮಂದ್ಯಾಗ ನೀ ಯಾವಾಗ ಲೆಕ್ಕ, ನೀ ಯಾವ ಲೆಕ್ಕ? ನೀನ ಅನ್ನ ಹಾಲ್ ಹಾಕ್ಬೇಕಾ? ಸಾಹಿತ್ಯ ಆಗಲ ಬಂದ ಯಾರು ಸಿಕ್ಕಿಲ್ಲ ನಿನಗ ಅನ್ನ ಹಾಲ್ ಹಾಕ್ಬೇಕ?
<laughs>
ಹಾಕ್ತೀವಿ ಅದು ಬಿಡ.
ಸಾಹಿತ್ಯಾಗ ಹಾಲು ಸಿಕ್ಕಿಲ್ಲ, ಹಾಲಿದ್ದು.
ಮಮ್ಮಿ ಯಾವ
ಹೋಗೇ ಬಿಡ್ತ ಪಾಪ.
ಸ್ನೇಹ ಬಾಯಿ ಖುಷಿನ್ ತಾಯಿ ಏನ್ ಮಾಡತ್ತಿ?
ಚುಟ್ಟಿ ಅಕ್ಕ ಅಕ್ಕ ಅಂತಿ.
ಅಯ್ಯೋ ನನ್ನ ಕತ್ತಿಯ.
ಇವು ಆರಾಮಿದಾವ ಮಳ್ಳಿ ಮೂರು ಮೂರು ಈ ಡ್ರೆಸ್ ಇಡಲ್ಲ, ಕುಲ್ಲ ಕುಲ್ಲ ಅದಾವಿಲ್ಲ.
ಹ್ಮ್
ಸ್ನೇಹನ್ ಬಳಿನ ಜಗ್ಗದವಲ್ಲ.
ಸಿಂಗಲ್ ಸಿಂಗಲ್ ಹಾಕೋಬೇಕಿತ್ತು.
ಈಗ ನಮ್ಮಿಬ್ಬರು ಬಾಳ ಇದ್ದವು.
ಸ್ನೇಹ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೋಬೇಕಿಲ್ಲ, ಇನ್ನೊಂದ್ ಎರಡು ಇಡಿಸ್ತಿದ್ವು ಅವನು.
ಅವ್ರು ಹಾಕೇ ಇಲ್ಲ, ಏನ್ ಮಾಡಿ
ಈಗ ಹಾಕ್ತಿದ್ರ ಹಾಕಿ ಇನ್ನ ಹಾಕಿದ್ರ ಹಾಕ್ತಿದ್ವಿ.
ಅವು ಏರಿಸ್ಕೋಬೇಕಿತ್ತಿಲ್ಲ ಮ್ಯಾಕತ್ತ.
ನಾಳೆಗೂ ಬರ್ತಾ, ನಾಳೆಗೂ ಹಾಕಿಸ್ತೀನಿ ಮತ್ತೆ.
ಹ್ಮ್
ಇಲ್ಲ, ಎಲ್ಲಿ ಸರ್ದಿಡ್ದ ಇಲ್ಲಿ ಹಾಕೊಳಕ್ರ ಮುಗ್ದ ಇಲ್ಲಿ ಲಾಸ್ಟ್ ಇದು.
ನಾನ್ ಸೈಜಿನ ಬಿಳಿ ಹಾಕೊಂಡಾಳ ಆಕಿ ಈಗ.
ಚಂದಾಗ್ಯಲ್ಲ
ಹ್ಮ್ ಸೂಪರ್.
ನೋಡಕ್. ಅವ್ ಸ್ವಲ್ಪ ಕಪ್ಪ ಅನಸ್ತಿದ್ ನೋಡು, ಈಗ ಅಂದ್ರೆ ಗುಣ ಆಗ್ಯಾವ.
ಆಕಿ ಬೆಳಗಿದ್ದಾಗೆ ಕಪ್ಪಾಗಿದ್ಲಕಿ
ಯಾರು
ಏ ಹೈಬ್ರೋ ಬಂದು ಎಲ್ಲಿ ಏಕೇನು ಹೆಂಗ್ ಬಂದು?
ಸ್ನೇಹ. ಹ್ಮ್ ದೇವ್ರ ಮಹಿಮೆ.
ರಾಘವೇಂದ್ರ ಸ್ವಾಮಿ ಮಹಿಮೆ.
ಹೌದಾ?
ಯಾರು?
ಹೆಂಗ್ ಬಂದು ಅಂದ್ರೆ ಏನೋ ಇನ್ಫೆಕ್ಷನ್ ಆಗಿ ಹೋಗಿತ್ತು ಬಂತು.
ಎಷ್ಟು ದಿನ ಹೋಗಿತ್ತದು?
ಮತ್ತ
ಮತ್ ಎಷ್ಟ್ ದಿನ ತೋರ್ಸಿದ್ರು ಅವ್ರು? ಹ್ಮ್ ಮತ್ತ ಹಾ
ತೋರ್ಸ್ಯಾರ ದವಾಖಾನೆಗೆ? ಕೇಳಿದ್ರು ನಾನು ತೋರ್ಸಿದ್ದ ಅವ್ರು.
ದವಾಖಾನೆಗೆ ತೋರ್ಸಿದ್ರು.
ದವಾಖಾನೆಗೆ ತೋರ್ಸಿಂದ ಆಗಿಲ್ಲ, ಆಕಿ ಬಂದಿಲ್ಲ. ಒಳ್ಳೆ ಒಳ್ಳೆ ರಾಘವೇಂದ್ರನ ಪೂಜೆ ಹಿಡ್ದಿಂದ ಲಾಸ್ಟ್ ಪೂಜೆ ದಿನ ಬ ಪೂಜೆಕ್ ಬಂದವು.
ಒಮ್ಮೆ ಬಂದು
ಸಣ್ಣಗ ಬಂದವು, ಒಮ್ಮೆ ದಮ್ಮಗ್ಲೆ ಬರ್ತಾವನು.
ಏನದ ಲಾಸ್ಟ್ ಪೂಜೆ
ಲಾಸ್ಟ್ ಪೂಜೆ ತನ ಬಂದಾವು.
ಇಲ್ಲಿ ನೋಡು, ಒಟ್ಟ ರಾಘವೇಂದ್ರ ಕೊಟ್ಟಾನಲ್ಲ.
ಕೊಟ್ಟ
ಹ್ಞೂ, ಇರ್ಲಾರ್ದ ಅಸಹ್ಯ ಕಾಣಕತ್ತಿತ್ತವ ಅದು.
ತೀಡಿದ್ರ ಒಂದ್ ನಮ್ನಿ ಕಾಣ ಎಲ್ಲಿ ತಂದಿಟ್ಟದನ?
ಆಕೆ ಹಾಕೊಂಡಾಳ, ಅದಕ್ಕೆ ಆಕಿ ಮಾಡಕತ್ತಾಳ.
ನಾವ್ ನಾವ್ ವಿಡಿಯೋ ಮಾಡ ಮುಂದಾಗ ನಿಂದು ಬ್ಯಾಂಗಲ್ಲ ಬಂಗಾರಿ ಬಂತಾನ.
ಯಾವ ಹೊಟ್ಟೆ ಕಾಲ್ ಕೊಟ್ಟನ ಅವ ಕುಂಡಿ ತಲೆ ಕೊಟ್ಟ.
<laughs> ಏನು?
ನೋಡ್, ತಗದ್ ನೋಡುವ, ಕೇಳ್ತಾವಂಗ.
काय सुट्ट्या का जातच आहे?